Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಸ್ಪತ್ರೆಯಲ್ಲಿ ಅಮಾನವೀಯ ಘಟನೆ ಸಾಕ್ಷಿಯಾಗಿದೆ ಕೊಪ್ಪಳ ಜಿಲ್ಲಾ ಆಸ್ಪತ್ರೆ. ಆಸ್ಪತ್ರೆಯಲ್ಲಿ ವೀಲ್ ಚೇರ್ ಇಲ್ಲದೇನೆ ರೋಗಿಗಳು ಪರದಾಡಿದ್ದಾರೆ ಅಂತ ಹೇಳಿದ್ರೆ, ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಮೂರನೇ ಮಹಡಿಯಿಂದ ರೋಗಿಯನ್ನ ರೋಗಿಯ ಸಂಬಂಧಿಕರು ಹೊತ್ಕೊಂಡು ಬಂದಿದ್ದಾರೆ. ಒಂದು ಜಿಲ್ಲಾಸ್ಪತ್ರೆ, ವೈದ್ಯಕೀಯ ಆಸ್ಪತ್ರೆ, ನಿಜಕ್ಕೂ ಕೂಡ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಎಷ್ಟೊಂದು ಫೆಸಿಲಿಟಿಗಳನ್ನು ಹೊಂದಿರಬೇಕಾಗಿತ್ತು, ಬಟ್ ಇಲ್ಲ. ನೋಡ್ತಾ ಇದ್ದೀರಿ, ರೋಗಿಯನ್ನು ಮೂರನೇ ಮಹಡಿಯಿಂದ ಹೊತ್ಕೊಂಡು ಬಂದಿದ್ದಾರೆ. ಮೂರ್ಛೆ ರೋಗದಿಂದ ಆ ರೋಗಿ ನರಳಾಡ್ತಾ ಇದ್ರು. ಮೂರನೇ ಮಹಡಿಗೆ ಯಾರು ಕೂಡ ವೈದ್ಯರು ಬಂದಿಲ್ಲ ಅನ್ನುವ ಕಾರಣಕ್ಕಾಗಿ ಓಡೋಡಿ ಓಡೋಡಿ ಹೋಗ್ತಾ ಇದ್ದಾರೆ, ಜೀವವನ್ನು ಉಳಿಸಿಕೊಳ್ಳಬೇಕು ಅಂತೇಳಿ. ಆಸ್ಪತ್ರೆಯಲ್ಲಿದ್ದು ಕೂಡ ಜೀವ ಭಯ, ಉಳಿಸಿಕೊಳ್ಬೇಕು ಉಳಿಸಿಕೊಳ್ಬೇಕು ಅಂತೇಳಿ. ರೋಗಿಯನ್ನು ಎಮರ್ಜೆನ್ಸಿ ವಾರ್ಡ್ಗೆ ಶಿಫ್ಟ್ ಮಾಡಬೇಕು ಅಂದರೆ ಅಲ್ಲೊಂದು ವೀಲ್ ಚೇರ್ ಗತಿ ವೀಲ್ ಚೇರ್ ವೀಲ್ ಚೇರ್ ಗತಿ ಇಲ್ಲ. ವೀಲ್ ಚೇರ್ ಇಲ್ಲದ ಕಾರಣಕ್ಕಾಗಿ ರೋಗಿಯ ಸಂಬಂಧಿಕರಿಗೆ ಹೊತ್ಕೊಂಡು ಹೋಗಿದ್ದಾರೆ. ಕೊಪ್ಪಳ ತಾಲೂಕಿನ ಇಂದಿರಾನಗರ ತಾಂಡ ನಿವಾಸಿ ಕಳೆದ ಮೂರು ದಿನಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ದರು ರೋಗಿ. ನಿನ್ನೆ ಏಕಾಏಕಿಯಾಗಿ ಮೂರ್ಛೆ ರೋಗ ಬಂತು. ಮೂರ್ಛೆ ರೋಗದ ಕಾರಣಕ್ಕಾಗಿ ನರಳಾಡ್ತಾ ಇದ್ರು. ತತ್ಕ್ಷಣ ಅಲ್ಲಿ ಮೆಡಿಕಲ್ ಸಪೋರ್ಟ್ ಸಿಗಬೇಕಾಗಿತ್ತು, ತತ್ಕ್ಷಣ ವೈದ್ಯರು ಬರಬೇಕಾಗಿತ್ತು. ಆಕೆಯ ಗುಣಮುಖ ಆಗಲಿಕ್ಕೆ ಏನೆಲ್ಲ ಚಿಕಿತ್ಸೆಯನ್ನು ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು. ಆಕೆಯನ್ನು ಶಿಫ್ಟ್ ಮಾಡುವ ಜವಾಬ್ದಾರಿ ಆಸ್ಪತ್ರೆಯದ್ದೇ ಆಗಿರುತ್ತೆ, ಬಟ್ ಇಲ್ಲ, ಇಲ್ಲಿ ರೋಗಿಯ ಸಂಬಂಧಿಕರು ಈಗ ಹೊತ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಯಾರು ಕಾರಣ, ಯಾಕೆ ಹೀಗಾಯಿತು ಅಂಥವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು. ಕೆಲವೊಮ್ಮೆ ಫೆಸಿಲಿಟಿಗಳಿದ್ದರೂ ಕೂಡ ಬಳಸೋಕೆ ನಮಗೆ ದೊಡ್ಡ ರೋಗ ಅದು. ಇದಕ್ಕೆ ತಪ್ಪಿತಸ್ಥರನ್ನು ಹೊಣೆಗಾರಿಕೆಯನ್ನು ಮಾಡಬೇಕು, ಜೊತೆಗೆ ಅವರಿಗೆ ಕ್ರಮವನ್ನು ತೆಗೆದುಕೊಳ್ಬೇಕು. ಅಂದಾಗ ಮಾತ್ರ ಸುಧಾರಣೆ ಸಾಧ್ಯ. ಎಸ್, ನೋಡ್ತಾ ಇದ್ದೀರಿ, ಇದು ಕೊಪ್ಪಳದ ಜಿಲ್ಲಾಸ್ಪತ್ರೆಯ ಕತೆ. ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರ, Koppal institute of medical science. ಕಟ್ಟಡವೇನೋ ದೊಡ್ಡದಾಗಿದೆ, ಕಟ್ಟಡದ ಒಳಗೆ ಯಾವುದೇ ರೀತಿ ಸೌಕರ್ಯಗಳಿಲ್ಲ ಅನ್ನೋದು ಈ ದೃಶ್ಯವನ್ನು ನೋಡಿದ್ರೆ ಸಾಬೀತಾಗುತ್ತೆ.
ಈ ದೃಶ್ಯವನ್ನು ನೋಡಿದ್ರೆ ಸಾಕು, ಒಂದು ವೀಲ್ ಚೇರ್ ಇಲ್ಲ ಅಂತ ಹೇಳಿದ್ರೆ ಇದೆಂಥ ಆಸ್ಪತ್ರೆ ಇದು? ಇದನ್ನು ಆಸ್ಪತ್ರೆ ಅಂತ ಕರಿಬೇಕಾ? ಅಲ್ಲಿನ ಡೀನ್, ಡೈರೆಕ್ಟರ್, ಮೆಡಿಕಲ್ ಸೂಪರಿಂಟೆಂಡೆಂಟ್ ಗಮನ ಹರಿಸಬೇಕಾಗಿದೆ. ಒಂದು ವೀಲ್ ಚೇರೇ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಸಿಗಬಹುದಾದಂಥ ಚಿಕಿತ್ಸೆಯ ಬಗ್ಗೆ ನನಗೆ ಯೋಚನೆ ಆಗ್ತಾ ಇದೆ. ವೀಲ್ ಚೇರ್ಗೆ ಯೋಗ್ಯತೆ ಇಲ್ಲ ಅಂದರೆ ಎಂಥ ಚಿಕಿತ್ಸೆ ಸಿಗಬಹುದು? ಯೋಗ್ಯವಾದ ವೈದ್ಯರಿದ್ದಾರಾ? ವೈದ್ಯರಿದ್ದರು ಕೆಲಸ ಮಾಡ್ತಾರಾ ಅನ್ನೋ.